ಅದರಿಂದ ನೀವು ದಯಮಾಡಿ ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳ್ತೀನಿ, ದಯಮಾಡಿ 5ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಯಾರೂ ಕೂಡ ಊರು ಬಿಡದಂತೆ, ಯಾವ ಕಾರ್ಯಕ್ರಮನೂ ಕೂಡ ಗುಂಪಾಗಿ ಸೇರಿಸುವಂತೆ, ಸೇರಿಸ್ಕೂಡ್ದು. ನಿಮ್ಮ ನಿಮ್ಮ ಊರಿನಲ್ಲಿರ್ರಿ, ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿರಿ. ಅವರು ಬರೆಯಕ್ಕೆ ಬಂದವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಇದು ಮನೆ ಬರ್ಕೊಳ್ರಿ ಇವ್ರದ್ದು ಅಂತ ಹೇಳ್ರಿ. ಅದಕ್ಕಿಂತ ಮುಂಚೆನೆ ನೀವೇ ಒಂದು ಎಕ್ಸರ್ಸೈಸ್ ತಗೊಳ್ರಿ, ಸರ್ವೆ ಮಾಡಿ ಇಟ್ಕೊಳ್ರಿ. ಆಂಜನೇಯ, ಆಂಜನೇಯನ ಹೆಂಡತಿ ಹೆಸರು, ಮಕ್ಕಳು, ಇವ್ರು ಏನೇನು ಓದಿದ್ದಾರೆ ಇಷ್ಟೇ, ಏನು ಬರ್ಕೊಳಮ್ಮ ಅಂತಂದು ಹೇಳಿ ನೀವೇ ಲೆಕ್ಕ ಹಾಕ್ಬಿಡ್ಬೋದು, ಈ ಊರಲ್ಲಿ ನಾವು ಇಷ್ಟು ಜನ ಇದ್ದಾರೆ ಅಂತಂದೇಳಿ. ಇಷ್ಟೇ ಬೇಕಾಗಿರೋ ನಮಗೆ. ಅವ್ರು ಉಳಿದು ಅವ್ರು ಬರ್ಕೊಂತಾರೆ. ಬೇಕಾದರೆ ಫಾರ್ಮೆಟನ್ನು ಕೂಡ ಕೊಡಬೇಕು ಅಂತಂದು ಹೇಳಿ ನಮ್ಮ ತೇಗನೂರವರು ಮತ್ತು ಭೀಮಾಶಂಕರ್, ಗೋನಾಳ್ ಭೀಮಪ್ಪ, ಮುಡುಬಿಯವರು ಭಾಳ ತೀವ್ರತರವಾದಂಥ ಇದನ್ನು ಮಾಡ್ತಾರೆ. ನಾವೇ ಮೊದಲು ಸರ್ವೆ ಮಾಡಿ ಅವ್ರ ಕೈಗೆ ಕೊಟ್ಬಿಡೋಣ ಅಂತಂದೇಳಿ. ಈ ಕಾರಣದಿಂದ ಇವತ್ತು ನಾವು ಈ ಒಂದು ಸಭೆನ ಭಾಳ ತುರ್ತಾಗಿ ಎರಡೇ ದಿನದಲ್ಲಿ ನಾವು ಕರೆದಿರೋದು. ಅದರಿಂದ ಕೇಳ್ರಿ, ಇದಕ್ಕೆ ಯಾವುದು ಕೇಳಕ್ಕೆ ಹೋಗ್ಬಾರ್ದು. ಏನು ನಮ್ಮ ಜೊತೆ ಮುಂದಿರೋದು ಅಲ್ಲಿ ಒಳ ಮೀಸಲಾತಿ, ಒಳ ಮೀಸಲಾತಿ. ಅದರಿಂದ ನಾವು ಕೊಟ್ಟಿರ್ತಕ್ಕಂಥ ಟೈಮ್ ಟೇಬಲ್ ಏನಿದೆಯಲ್ಲ, ಆ ಟೈಮ್ ಟೇಬಲ್ನಲ್ಲಿ ನೀವೆಲ್ಲರೂ ಅಲ್ಲಿದ್ದು ಎಲ್ಲರೂ ಒಂದು ಮನೆ ಒಬ್ಬನ್ನು ಕೂಡ ಅದು ಹೊರ ಉಳಿಯದಂತೆ ಮಾಡಬೇಕು ನೀವು. ನಮ್ಮ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನಾವು ಸತ್ಯ ಹೇಳ್ತಕ್ಕಂಥವ್ರು, ನಾವು ಸುಳ್ಳು ಹೇಳ.